ಬೆನ್ನವಾರ ಶ್ವೇತಾ ವಿದ್ಯಾಸಂಸ್ಥೆಯಲ್ಲಿ ಭೋಗಿ ಮತ್ತು ಸಂಕ್ರಾಂತಿ ಸಂಭ್ರಮ, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಂದ ಪೊಂಗಲ್ ನೃತ್ಯ. ಶ್ರೀನಿವಾಸ ಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆನ್ನವಾರ ಗ್ರಾಮದಲ್ಲಿರುವ ಶ್ವೇತಾ ವಿದ್ಯಾಸಂಸ್ಥೆಯಲ್ಲಿ ಭೋಗಿ ಮತ್ತು ಸಂಕ್ರಾಂತಿ ಹಬ್ಬವನ್ನು ಶಾಲಾ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಸಂಭ್ರಮದಿಂದ ಆಚರಣೆ ಮಾಡಿದರು. ಶಾಲೆಯನ್ನು ಹಸಿರು ತೋರಣಗಳಿಂದ ಸಿಂಗರಿಸಿ, ಕಬ್ಬು ಮತ್ತು ರಂಗೋಲಿಗಳಿಂದ ಅಲಂಕಾರ ಮಾಡಿ ಶಾಲಾ ಶಿಕ್ಷಕರು ಸಾಂಪ್ರದಾಯಿಕವಾಗಿ ಪೊಂಗಲನ್ನ ತಯಾರಿಸಿ ವಿದ್ಯಾರ್ಥಿಗಳಿಗೆ ವಿತರಿಸಿದರು. ನಂತರ ಶಾಲಾ ಶಿಕ್ಷಕರು ಮತ್ತು ಮಕ್ಕಳು ನೃತ್ಯ ಮಾಡುವ ಮೂಲಕ ಸುಗ್ಗಿ ಹಬ್ಬವನ್ನ ಸಂಭ್ರಮಿಸಿದರು. ಈ ವೇಳೆ ಮಾತನಾಡಿದ ಶಾಲಾ ಕಾರ್ಯದರ್ಶಿ ಸ್ಕೂಲ್ ವೆಂಕಟೇಶ್, ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ನಮ್ಮ ಸಂಸ್ಕೃತಿ ಮತ್ತು ಸಾಂಪ್ರದಾಯಿಕ ಆಚರಣೆಗಳನ್ನ ಪರಿಚಯಿಸುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಮತ್ತು ನಾಡ ಹಬ್ಬಗಳ ಜೊತೆಗೆ ಎಲ್ಲಾ ಹಬ್ಬಗಳನ್ನ ಶಾಲೆಯಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೀತಾ ಕಲಾ, ಮುಖ್ಯ ಶಿಕ್ಷಕರಾದ ಶ್ರೀನಿವಾಸ್, ಶಿಕ್ಷಕರಾದ ಪ್ರಭಾವತಿ, ಭವಾನಿ, ಗೀತಾ, ರೂಪಾ ಸೇರಿದಂತೆ ಇತರೆ ಸಹ ಶಿಕ್ಷಕರು, ಬೋಧಕೇತರ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಫಸ್ಟ್ ನಮ್ಮ ಹೊಸ ವರ್ಷದ ಸಂಕ್ರಾಂತಿ ಹಬ್ಬ, ಭೋಗಿ ಹಬ್ಬ ಇವತ್ತು. ಈ ಭೋಗಿ ಹಬ್ಬ ನಾವು ಪ್ರತಿ ವರ್ಷನೂ ಇದೇ ತರ ಮಕ್ಕಳನ್ನ ಎಲ್ಲ ಕೂರ್ಸ್ಬಿಟ್ಟು ಎಲ್ಲ ಇಲ್ಲಿ ಒಂಥರ ಹಬ್ಬದ ವಾತಾವರಣದಲ್ಲಿ ನಾವು ಮನರಂಜನೆ ಮಾಡ್ತಾ ಇರ್ತೀವಿ ಪ್ರತಿ ವರ್ಷನೂ. ಇವತ್ತು ಹೊಸ ಹಬ್ಬ, ಇನ್ನು ಮುಂದೆ ಇದು ಫಸ್ಟ್ ಹಬ್ಬ, ಆಮೇಲೆ ಶಿವರಾತ್ರಿ, ಆಮೇಲೆ ಯುಗಾದಿ. ಸೊ ಜನವರಿ ಆದ್ಮೇಲೆ ಫಸ್ಟ್ ಹಬ್ಬ ನಮಗೆ ಹೊಸ ವರ್ಷದ ಹಬ್ಬ. ಈ ಹೊಸ ವರ್ಷದಲ್ಲಿ ಹಳೆ ನೆನಪುಗಳೆಲ್ಲ ಹೋಗಿ ಹೊಸ ನೆನಪುಗಳು ಈ ವರ್ಷದಲ್ಲಿ ಎಲ್ಲ ಖುಷಿಯಾಗಿ ಒಳ್ಳೆ ದೇವರು ಅವರಿಗೆಲ್ಲ ಆಯುಷ್ಯ ಆರೋಗ್ಯ ಬಿಟ್ಟು ಎಲ್ರಿಗೂ ನಾವು ಈ ಒಂದು ಹಬ್ಬ, ಭೋಗಿ ಹಬ್ಬದ ದಿವಸ ನಾವು ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತೀವಿ. ಮತ್ತೆ ನಮ್ಮ ಇದಕ್ಕೆಲ್ಲ ನಮ್ಮ ಟೀಚರ್ಸ್ ಆಗ್ಲಿ, ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಒಳ್ಳೆ ಸಪೋರ್ಟ್ ಆಗಿ ಎಲ್ಲ ನಮ್ಮ ಟೀಚರ್ಸು ಎಲ್ಲ ರೀತಿಯಲ್ಲೂ ಇವತ್ತು ಬೆಳಗ್ಗೆ ಎದ್ದು ಬಂದು ಇಲ್ಲೂ ಏನೇ ಡೆಕೋರೇಷನ್ ಆಗ್ಲಿ, ಇನ್ನೊಂದಾಗ್ಲಿ ಇನ್ನೊಂದಾಗ್ಲಿ ಐದು ಪೊಂಗಲ್ಲು ಮಾಡಿ ನಮ್ಗಿಂತ ಮುಂಚೆ ನಾವು, ನಿಮ್ಗಿಂತ ಮುಂಚೆ ನಾವು ಅಂತ ಹೇಳ್ಬಿಟ್ಟು ಮಾಡಿ ತುಂಬಾ ಸಂಭ್ರಮದಿಂದ ಮಾಡಿದ್ದಾರೆ. ಇವತ್ತು ನಮ್ಗೆ ಒಂದ್ ಸ್ವಲ್ಪ ಒಂಥರ ಖುಷಿ ಆಗುತ್ತದೆ ನಮ್ಮ ಸ್ಕೂಲು. ಯಾವತ್ತೂ ನಾವು ಇದೇ ತರ ಮಾಡ್ತಾ ಇದ್ವಿ. ಮತ್ತೆ ಅದೇ ತರ ನಮ್ಮ ಟೀಚರ್ಸ್ನು ಅಷ್ಟೇ ಒಳ್ಳೆ ಹಾರ್ಡ್ ವರ್ಕ್ ಮಾಡ್ತಾರೆ. ನಮ್ಮ ಸ್ಕೂಲಲ್ಲಿ ಪ್ರತಿ ವರ್ಷನೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತರ್ತಾ ಇದ್ದೀವಿ. ಆ, ಸುಮಾರು ಇವತ್ತಿಗೆ ಇಪ್ಪತ್ತ್ ಮೂರು ವರ್ಷ ಆಗಿ ಇಪ್ಪತ್ನಾಲ್ಕು ವರ್ಷ ಬಿದ್ದಿದೆ ನಮ್ಮ ಸ್ಕೂಲ್. ನಾವು ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟಿಗೆ ಸಿಲ್ವರ್ ಜೂಬ್ಲಿ ಮಾಡ್ತಾ ಇದ್ವಿ. ಸೊ ಅದರಿಂದ ನಮ್ಗೆ ಎಲ್ಲಾ ರೀತಿಯಲ್ಲೂ ನಮ್ಮ ಟೀಚರ್ಸ್ ಸಪೋರ್ಟ್ ಮಾಡ್ತಾರೆ, ಹಾರ್ಡ್ ವರ್ಕ್ ಮಾಡ್ತಾರೆ. ಈ ಸುತ್ತಮುತ್ತಲು ಎಲ್ಲೇ ಸುಮಾರು ಒಂದು ಐವತ್ತು ವಿಲೇಜ್ಗಳಲ್ಲಿ ನಮ್ಮ ಹುಡುಗರು ಬರ್ತಾ ಇದ್ದಾರೆ ನಮ್ಮ ಸ್ಕೂಲ್ಗೆ. ಸೊ ಎಲ್ಲಾ ಊರುಗಳಲ್ಲಿ ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ. ಒಳ್ಳೆ ವಿದ್ಯಾಭ್ಯಾಸ, ಶ್ವೇತಾ ಸ್ಕೂಲು ಒಳ್ಳೆ ಆ, ವಿದ್ಯಾಭ್ಯಾಸ ಇದೆ ಅಂತ ಎಲ್ರಿಗೂ ಮನವರಿಕೆ ಆಗಿದೆ. ಸೊ ಅದೇ ರೀತಿ ನಾವು ಪ್ರತಿ ವರ್ಷನೂ ಇದಾಗ್ಲಿ, ಇನ್ನೊಂದು ನೆಕ್ಸ್ಟ್ ಸರಸ್ವತಿ ಪೂಜೆ ಮಾಡ್ತೀವಿ ಫೆಬ್ರವರಿ ತಿಂಗಳಲ್ಲಿ. ಆವಾಗ ಸಿಂಪಲ್ ಆಗಿ ಮಾಡ್ತೀವಿ. ಅಂದ್ರೆ ನಾವು ಪ್ರತಿ ವರ್ಷ ಇಲ್ಲ ಸರಸ್ವತಿ ಪೂಜೆ ಸಿಂಪಲ್ ಆಗಿ ಮಾಡ್ತೀವಿ. ಆನ್ಯುವಲ್ ಡೇ ಈ ಸಲ ಹತ್ರ ನಿಯರೆಸ್ಟ್ ಇರೋದ್ರಿಂದ, ಹತ್ರ ಇರೋದ್ರಿಂದ ಸಿಲ್ವರ್ ಜುಬ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟು ಮಾಡ್ತೀವಿ. ಗ್ರ್ಯಾಂಡ್ ಆಗಿ ತುಂಬಾ ಚೆನ್ನಾಗಿ ಮಾಡ್ತೀವಿ. ಮತ್ತೆ ಆ, ಇನ್ನು ಹೊಸ ವರ್ಷ ಇನ್ನೊಂದು ಈ ವರ್ಷ ನಮ್ಮಲ್ಲಿ ಆ, ಒಂಥರ books L K G to fourth ವರ್ಗು I C S C bus books ತರ ತರಿಸಿದ್ದೀವಿ. ಒಳ್ಳೆ ಅವರು ಪ್ರತಿಯೊಬ್ಬರು ಆ, ಬೆಂಗಳೂರಿಂದ ಬಂದವರು ಇಲ್ಲಿ ಟೀಚರ್ ಅವರೇ ಬಂದು ಇಲ್ಲಿ ಕೋಚಿಂಗ್ ಕೊಡ್ತಾರೆ. ಟೀಚರ್ಸ್ ಯಾವ ತರ ಮಾಡಬೇಕು, ಪ್ರತಿ ಮಕ್ಕಳಿಗೆ ಯಾವ ತರ ರೆಡಿ ಮಾಡ್ಬೇಕು, ಯಾವ ತರ ಪ್ರಿಪೇರ್ ಮಾಡ್ಬೇಕು ಅಂತ ಬುಕ್ಸ್ ಇವರು ಕೊಟ್ಟಿರೋರೇ ಬಂದು ಇಲ್ಲಿ ಆ, ಪ್ರತಿ ತಿಂಗಳಿಗೆ ಒಂದ್ಸಲ ಬಂದು ಅವ್ರು ಯಾವ ತರ ಮಾಡ್ತಾ ಇದ್ದಾರಾ ಪೊಸಿಷನ್. ಇವತ್ತು ನಮ್ಮ ಟ್ರೈನಿಂಗ್ ಅಲ್ಲಿ ನಮ್ಮ ಸ್ಕೂಲು ಇಡೀ ನಮ್ಮ ಇದರಲ್ಲಿ ಆ ಬುಕ್ಸ್ ಎಲ್ಲಿ ಸಪ್ಲೈ ಮಾಡ್ತಾರೆ ಈ ದೇಶದಲ್ಲಿ, ಅದು ನಮ್ಗೆ ಇಪ್ಪತ್ತಾರನೇ ಪ್ಲೇಸ್ ಅಲ್ಲಿ ಇದೆ ನಮ್ಮ ಸ್ಕೂಲ್. ಇಡೀ ಸುಮಾರು ಸ್ಕೂಲ್ಗಳಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ಲೀಡು ಲೀಡ್ ತರ ಲೀಡೋ ಲೀಡ್ ಗ್ರೂಪ್ ಅಂತ ಹೇಳ್ಬಿಟ್ಟು ಬುಕ್ಸ್ ಅದು ನಮ್ಗೆ ಇಪ್ಪತ್ತಾರನೇ ಸ್ಥಾನದಲ್ಲಿದೆ. ನೆಕ್ಸ್ಟ್ ಇನ್ನೊಂದು ಇದರಲ್ಲಿ ಮೊನ್ನೆ ಆ, ಇನ್ನು ನೆಕ್ಸ್ಟ್ ನಾವು ಒಂದು ಹದಿನೈದು ಇಪ್ಪತ್ತು ಒಳಗಡೆ ಆ ರೇಟ್ ಬರ್ತೀವಿ ಅಂತ ಹೇಳ್ಬಿಟ್ಟು ನನಗೆ ಇವತ್ತು ಈ ಮೂಲಕ ಈ ಭೋಗಿ ಹಬ್ಬದ ದಿವಸ ನಮ್ಮ ಪತ್ರಕರ್ತರಿಗೂ ನಿಮ್ಗೆ ಎಲ್ಲ ನಮ್ಮ ವಂದನೆಗಳು ತಿಳಿಸ್ತಾ, ನಮ್ಮ ಸ್ಕೂಲ್ ಇನ್ನೂ ಸ್ವಲ್ಪ ಡೆವಲಪ್ ಡೆವಲಪ್ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಒಳ್ಳೆ ರಿಸಲ್ಟ್ ಕೊಡ್ತಾ ಇದೀವಿ. ಆದ್ರೆ ನಮ್ಮ ಜನಗಳು ಒಂಥರ ಯಾರು ಏನಾದ್ರು ಹೇಳಿದ್ರೆ ಅದು ನಂಬ್ತಾರೆ ಹೊರತು ಎಜುಕೇಶನ್ ಇವತ್ತು ನೋಡಿ, ನಮ್ಮ ಸ್ಕೂಲ್ ನಮ್ಮೂರಲ್ಲೇ ಸುಮಾರು ಇಬ್ಬರು ಡಾಕ್ಟರ್ಗಳಾಗಿದ್ದಾರೆ. ಫ್ರೀ ಸೀಟ್ ಸಿಕ್ಕಿದೆ ಇಬ್ಬರಿಗೂ. ಗೌರ್ಮೆಂಟ್ ಸೀಟು ಇಬ್ಬರು ಮಕ್ಕಳಿಗೂ ಫ್ರೀ ಸೀಟ್ ಸಿಕ್ಕಿದೆ. ಒಂದು ಪ್ರಿಯಾದರ್ಶಿನಿ, ಒಂದು ಪೂಜಾ, ಮತ್ತೊಂದು ಆ, ಸಂಜಯ್. ಮತ್ತೆ ಆ, ಕಡುಮೂರಲ್ಲಿ ಆ ಹುಡುಗಿ ಹೆಸರೇನು? ಈ ಮೂರ್ ಸುಮಾರು ಒಂದು ಐದಾರು ಜನಕ್ಕೆ ಹಾ.
ಕಣ್ಣೂರು ಮೊನ್ನೆ ಮೊನ್ನೆ ಹಣ.
ಆಮೇಲೆ ಕನ್ನೂರು ಆ ಹುಡುಗ ಆ, ಹೆಸ್ರು ರಾಹುಲ್ ಅಲ್ಲ, ರಾಹುಲ್ ಅನ್ನೋ ಹುಡುಗ ಕನ್ನೂರಲ್ಲಿ. ಅವನು ಎಲ್ ಕೆ ಜಿಯಿಂದ ಸಿಕ್ಸ್ತ್ ವರೆಗೂ ನಮ್ಮಲ್ಲೇ ಇದ್ದಿದ್ದು. ಆಮೇಲೆ ನವೋದಯ ಸ್ಕೂಲಲ್ಲಿ ಸೀಟ್ ಸಿಕ್ತು. ಆ, ಇವತ್ತು ಅವನಿಗೆ free seat, M B B S seat free seat ಸಿಕ್ಕಿದೆ. ಇವತ್ತಿನ ಕಾಲದಲ್ಲಿ ನಮಗೆ ಮೆರಿಟ್ ಸೀಟ್ ಬರ್ಬೇಕಂದ್ರೆ ಸುಮಾರು ಒಂದೂವರೆ ಕೋಟಿ ರೂಪಾಯಿ ಖರ್ಚು ಮಾಡ್ಬೇಕಾಗುತ್ತೆ. ಅಂತ ಅದ್ರಲ್ಲಿ ನಮ್ಮ ಟೀಚರ್ಸ್ ಹಾರ್ಡ್ ವರ್ಕ್ ಮಾಡಿ ನಾವು ಒಳ್ಳೆ ವಿದ್ಯಾಭ್ಯಾಸ, ಒಂದೇ ಒಂದೇ ಡಿಸಿಪ್ಲಿನ್ ಆಗ್ಲಿ ಇನ್ನೊಂದಾಗ್ಲಿ, ನಮ್ಮ ಸ್ಕೂಲಲ್ಲಿ ಎಲ್ಲಾ ಇದರಲ್ಲೂ ಒಂದು ಡಿಸಿಪ್ಲಿನ್ ಒಂದು ಆ, ಯಾವುದೇ ಕಾರಣಕ್ಕೂ ಮಕ್ಕಳು ಬೇರೆ ರೀತಿಯಲ್ಲಿ ಹೋಗದೆ ನಾವು ಈ ಇದ್ರ ಪ್ರಕಾರನೇ ಏನೋ ಒಳ್ಳೆ ಡಿಸಿಪ್ಲೈನ್ ಈ ತರನೇ ಮತ್ತು ಒಳ್ಳೆ ಎಜುಕೇಶನ್ ಬಗ್ಗೆ ನಾವು ಸುಮಾರು ಇವತ್ತು ನಾವು ಎಸ್ ಎಲ್ ಸಿ ಅವರಿಗೆ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಏಳುವರೆವರೆಗೂ ನಾವು ಇಲ್ಲೇ ಇಟ್ಕೊಂಡು ಕ್ಲಾಸ್ ಮಾಡ್ತಾ ಇದ್ದೀವಿ ಟೆಂತ್ ಹುಡುಗರಿಗೆ. ಸೊ ಈ ಸಲನೂ ನಮ್ದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದೇ ಬರುತ್ತೆ, ಡಿಸ್ಟಿಂಕ್ಷನ್ ಬಂದೇ ಬರುತ್ತೆ. ಔಟ್ ಆಫ್ ಔಟ್ ಬರಬೇಕು ಅಂತ ನಾವು ಟ್ರೈ ಮಾಡ್ತಾ ಇದೀವಿ. ನೋಡೋಣ ದೇವರು. ಇದು ನಮ್ಮ ಇವತ್ತು ಪ್ರೋಗ್ರಾಮು. ದಯವಿಟ್ಟು ನಿಮ್ಮ ಎಲ್ರಿಗೂ, ನಮ್ಮ ಟೀಚರ್ಸ್ಗೂ ಎಲ್ರಿಗೂ ನನ್ನ ಧನ್ಯವಾದಗಳು.
ಹಿಂದೂ
ಇದು ಮಾಡ್ತೀವಿ, ಎಲ್ಲಾ ಹಬ್ಬಗಳು ಮಾಡ್ತೀವಿ. ಇದು ಒಂದು ಅದು ಒಂದು ಅಂತಲ್ಲ, ನಮ್ಮ ಹಿಂದೂ ಪ್ರಕಾರ ಅದು ಮಾಡ್ತೀವಿ, ಬೇರೆ ರೀತಿಯಲ್ಲಿ ಎಲ್ಲಾ ಹಬ್ಬಗಳು ಮಾಡ್ತೀವಿ. ಅದೇ ತರ ಎಲ್ಲಾ ಸಡಗರದಿಂದ ನಮ್ಮ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು ಎಲ್ರನ್ನೂ ಕರ್ಸ್ಬಿಟ್ಟು ಎಲ್ಲಾ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ಆ, ಮತ್ತೆ ಇಂಡಿಪೆಂಡೆನ್ಸ್ ಅಷ್ಟೇ ಗ್ರ್ಯಾಂಡ್ ಆಗಿ ಮಾಡ್ತೀವಿ, ರಿಪಬ್ಲಿಕ್ ಡೇ ಅಷ್ಟೇ ಗ್ರ್ಯಾಂಡ್ ಆಗಿ ಮಾಡ್ತೀವಿ, ಎಲ್ಲ ಕ್ರಿಸ್ಮಸ್ ಅಷ್ಟೇ ಗ್ರ್ಯಾಂಡ್ ಆಗಿ ಮಾಡ್ತೀವಿ. ಕ್ರಿಸ್ಮಸ್ ದಿವಸನೂ ನಾವು ಇದೇ ತರ ಮಾಡಿದ್ದೀವಿ. ಸೊ ಅದರಿಂದ ಎಲ್ಲಾ ಹಬ್ಬಗಳು ನಾವು ಇದೇ ತರ ಆಚರಣೆ ಮಾಡ್ತೀವಿ.
ನಮ್ಮ ಶಾಲೆಯಲ್ಲಿ ಬರೀ ಪಾಠನೇ ಅಂತ ಅಲ್ದಿರ ಒಂದು ಇದು ಕೊಡ್ಬೇಕು, ಮಕ್ಕಳಿಗೆಲ್ಲ ಒಂದು ಖುಷಿ ಕೊಡ್ಬೇಕು ಅಂತ ಇದ್ರ ಮುಖಾಂತರವಾಗಿ ನಮ್ಮ ಟೀಚರ್ಸು, ನಮ್ಮ ಮಕ್ಕಳು ಎಲ್ಲರೂ ಇದರಿಂದ ಖುಷಿ ಪಡ್ತಾರೆ ಅಂತ ಹೇಳಿ ಈ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡಿದ್ದೀವಿ. ಮತ್ತೆ ಇಲ್ಲೆಲ್ಲಾರು ನಮ್ಮ ಟೀಚರ್ಸ್ ಎಲ್ಲ ತುಂಬಾ ಕೋಆಪರೇಷನ್ ಮಾಡ್ತಾರೆ. ಅದೇ ರೀತಿ ಮಕ್ಕಳು ಕೋಆಪರೇಷನ್ ಮಾಡ್ತಾರೆ, ಮತ್ತೆ ಪೇರೆಂಟ್ಸು ಕೋಆಪರೇಷನ್ ಮಾಡ್ತಾರೆ. ನಮ್ಗೆ ಈ ತರ ಮಾಡೋದ್ರಿಂದ, ಬರೀ ಕ್ಲಾಸ್ ರೂಮ್ ಅಲ್ಲೇ ಕುತ್ಕೊಂಡು ಪಾಠ ಕೇಳೋದ್ರಿಂದ, ಈ ತರ ವಾತಾವರಣದಲ್ಲಿ ಬಂದು ಈ ತರ ಮಾಡಿ ಮಕ್ಕಳೆಲ್ಲ ಖುಷಿ ಪಡೋದೇ ನಮ್ಗೆ ಒಂದು ದೊಡ್ಡ ಖುಷಿ ಆಗಿದೆ. ಈ ತರ ಮಾಡೋದು. ಮತ್ತೆ ನೀವೆಲ್ಲ ಬಂದಿದ್ದೀರ, ನಿಮ್ಗೆಲ್ರಿಗೂ ಉತ್ಪನ್ನ ವಂದನೆಗಳು ಎಲ್ರಿಗೂ.
ಮುಖ್ಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದಿನ ನಮ್ಮ ಶಾಲೆಯಲ್ಲಿ ಪೊಂಗಲ್ ಅನ್ನು ಮಾಡ್ತಾ ಇದ್ದೀವಿ. ಈ ಪೊಂಗಲ್ ಮಾಡೋದು ಏನಕ್ಕಪ್ಪ ಅಂತಂದ್ರೆ, ನಮ್ಮ ಹಳೆ ನೆನಪುಗಳನ್ನೆಲ್ಲ ಕಳೆದ್ಕೊಂಡ್ಬಿಟ್ಟು ಹೊಸ ಒಂದು ಇದಕ್ಕೆ ಜೀವನಕ್ಕೆ ನಾವು ಕಾಲಿಡ್ತಾ ಇದ್ದೀವಿ ಈ ಸಂಕ್ರಾಂತಿಯಿಂದ. ಮತ್ತೆ ಈ ಹಳೆ ನೆನಪುಗಳು ಅನ್ನೋದು ಕಷ್ಟ ಸುಖ ಎರಡು ಒಂದೇ ನಾಣ್ಯದ ಎರಡು ಮುಖಗಳಾಗಿ ನಾವು ಸ್ವೀಕಾರ ಮಾಡ್ತೇವೆ. ಈ ಎರಡು ಸ್ವೀಕಾರ ಮಾಡಿದಂತಹದ್ದನ್ನ ನಾವು ಹೊಸ ಜೀವನದಲ್ಲಿ ಆ ನೋವುಗಳನ್ನೆಲ್ಲ ಮರೆತು ಹೊಸ ಇದ್ರಲ್ಲಿ ಸಂತೋಷವನ್ನೇ ತುಂಬಲಿ ಅಂತ ನಮ್ಮ ಶಾಲಾ ಆಡಳಿತ ಮಂಡಳಿಯಿಂದ ಎಲ್ಲಾ ವಿದ್ಯಾರ್ಥಿಗಳು ಅಡ್ವಾನ್ಸ್ ಆಗಿ ಪೊಂಗಲ್ ಅಂತ ಸೆಲೆಬ್ರೇಟ್ ಮಾಡಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
I'm from K G F. Uh, I'm working in S V S School, that is Shweta Vidya Samsthe. So past ten years I'm working here. This year we started like a smart class, which is like a lead class, which is very smart, and uh, we can we need not to do any hard work. It's a very smart work. Each and every class from first from U K G till fourth standard we have in a television, which we uh, broadcast uh, uh, the telecast with that, and we show all the projects, and the classes also will go by with the lead only. It's a very smart, and every children will get attract, and each activities we have in the classes, lesson wise we have activities. So all the lesson wise we cover up with activities. With activities, uh, they learn each and everything, uh, which is very important. We cover up in that, and uh, they start to learn in that, and they are very emphasized. The children are very happy whenever they do activities, and uh, children are admired. Even the parents' feedback we got. Uh, we do like L L C, that's learned, confident comes out from the students. So each and every month we have some activities like uh, Kuturgalam project and uh, whatever it may be, Ganita, uh, English activity, E V S activity, everything we done by in our school itself. Uh, so this year we have taken a challenge. Definitely it comes on a very a good output result, I think so. So I uh, coordinate with this myself and Prabha ma'am. Uh, so it's a very good, uh, now it's good, it's going on good also. It's a C B S E syllabus. Uh, let it be all the best for the upcoming year. Thank you.
Bhogi ಹಬ್ಬ ಅಂದ್ರೆ ಎಲ್ಲ ಒಂದು ಹೊಸ ಜೀವನಕ್ಕೆ ಕಾಲಿಡುವಂಥದ್ದು. ಹಳೆದನ್ನೆಲ್ಲ ಮರೆತು ನಾವು ಹೊಸ ಜೀವನದಲ್ಲಿ ಕಾಲಿಡೋಣ ಅಂತ ಈ ಒಂದು ಭೋಗಿ ಹಬ್ಬನ. ಅಂದ್ರೆ ಬೆಳಗ್ಗೆ ಬೇಗ ಎದ್ದು, ನಮ್ಗೆ ಅದು ಅರ್ಲಿ ಮಾರ್ನಿಂಗ್ ಬೇಗ ಎದ್ಬಿಟ್ಟು ಒಂದು ಹಳೆ ಮನೇಲಿ ಇರುತ್ತಲ್ಲ, ಆ ಹಳೆ ಒಂದು ವಸ್ತುಗಳನ್ನೆಲ್ಲ ಹಾಕಿ ಸುಡ್ತಾರಲ್ವ, ಅದೇನಕ್ಕೆ ಅಂದ್ರೆ ಮನೆಯಲ್ಲಿ ಒಂದು ಹಳೆ ನೆಗೆಟಿವ್ ಎಲ್ಲ ಹೋಗ್ಬಿಟ್ಟು ಹೊಸ ಇದು ಬರ್ಲಿ ಅಂತ ಹೇಳ್ಬಿಟ್ಟು ಒಂದು ಭೋಗಿ ಹಬ್ಬ. ಅದೇ ರೀತಿ ನಮ್ಮ ಸ್ಕೂಲಲ್ಲೂ ಅಷ್ಟೇ, ಈ ಒಂದು ಹೊಸ ಒಂದು ಇದು ತುಂಬಿ ಒಂದೆಲ್ಲ ಒಂದು ಒಳ್ಳೆ ಒಂದು ನಮ್ಮ ಟೀಚರ್ಸ್ಗೆಲ್ಲ ಒಂದು ಒಳ್ಳೆ ಒಂದು ಭೋಗಿ ಹಬ್ಬ ದಿನ ಒಂದು ಒಳ್ಳೆ ಮನಸ್ಸು ಬಂದು ಒಂದು ಒಳ್ಳೆ ಇದು ಬರ್ಲಿ ಅಂತ ಭೋಗಿ ಹಬ್ಬ. ಭೋಗಿ ಹಬ್ಬ.
Bhogi plus Pongal. Tomorrow we cannot stay here with the children because they also should enjoy with their parents. So today our school, Shweta English Higher Primary School, we are celebrating. Uh, every year we are celebrating on Bhogi Day, Bhogi plus Pongal. This is the festival of harvest. We pray for the Lord Sun and uh, people enjoy with uh, colorful dresses and making sweet pongals, and we be here very joyfully, and all our teachers, uh, H Ms, our secretary ma'am, and as uh, secretary sir, everyone will participate in this, and uh, they make this function a grand success, and uh, children also enjoy, and they will be celebrating this function tomorrow at their homes.